TEJ PRABHU NEWSಗೆ ಸ್ವಾಗತ. ವಿವೇಕಾನಂದ ಆರ್ಗಾನಿಕ್ಸ್ ಘಟಕ, ಆಲೂರ್ ಕೆಎಂ. ಇಲ್ಲಿ ಯೋಗ್ಯ ದರದಲ್ಲಿ ಎರೆಹುಳ ಗೊಬ್ಬರ ಸಿಗುತ್ತದೆ. ಭೂಮಿಗೆ ಹಾಕಲು ಮತ್ತು ಎಲ್ಲ ಬೆಳೆಗೆ ಅತಿ ಉಪಯುಕ್ತವಾದ ಈ ಆರ್ಗಾನಿಕ್ಸ್ ಗೊಬ್ಬರ ಮಾರಾಟಕ್ಕೆ ಸಿದ್ಧ ಇದೆ. ಇಂದೇ ಭೇಟಿ ನೀಡಿರಿ. ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ eight nine seven zero one six double nine zero six. Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಆಲೂರ್ ಕೆಎಂನಲ್ಲಿರುವ ವಿವೇಕಾನಂದ್ ಆರ್ಗಾನಿಕ್ಸ್ ಘಟಕ TEJ PRABHU NEWS ತಂಡವು ಭೇಟಿ ನೀಡಿದಾಗ ಅದರ ಅಧ್ಯಕ್ಷರಾದ ಶ್ರೀ ಎನ್ ಜಿ ಈರಣ್ಣವರ್ ಅವರ ಜೊತೆ ಮಾಡಿದ ಸಂದರ್ಶನ ನೋಡೋಣ ಬನ್ನಿ. TEJ PRABHU NEWS, Alur K M.
ಇದು ಉತ್ಕೃಷ್ಟ, ಅತಿ ಉತ್ಕೃಷ್ಟವಾದ ಎರೆಹುಳು ಗೊಬ್ಬರ. ಈ ಇಷ್ಟೊಂದು ಸುಂದರವಾದ ಎರೆಹುಳು ಗೊಬ್ಬರ ಹೆಂಗೆ ತಯಾರಾಗಿತ್ತಪ್ಪ ಅಂದ್ರೆ, ನಾವು ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ರಾ ಮಟೀರಿಯಲ್ ಯೂಸ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನಾವು ಈ ಗೋಟಾಗಳಿಂದ ನೇರವಾಗಿ ಶಗಣವನ್ನು ಖರೀದಿ ಮಾಡಿ, ಒಳಗೆ ತೋರಿಸ್ತೀನಿ ಬರ್ರಿ ಶಗಣ. ಒಂದು ಶಗಣವನ್ನು ಖರೀದಿ ಮಾಡ್ತೀವಿ ನಾವು. ಈ ಶಗಣದಿಂದ ನಾವು ಎರೆಹುಳು ಗೊಬ್ಬರನ ಹಾಕ್ ತಯಾರು ಮಾಡ್ತೀವಿ ಅನ್ನೋದ್ರಿಂದ ಸಾಮಾನ್ಯವಾಗಿ ನಾರ್ಮಲ್ ಎರೆಹುಳು ಗೊಬ್ಬರಕ್ಕಿಂತ ನಮ್ಮ ಎರೆ ಗೊಬ್ಬರಕ್ಕೆ ಒಂದು ವಿಶೇಷವಾಗಿ ನಾವು ಹೊಂದಿರ್ತದೆ. ಎರಡು ಟನ್ ಈ ಎರೆಹುಳು ಗೊಬ್ಬರವನ್ನು ಬಳಸಿದ್ರು ಕೂಡ ಹತ್ತು ಟನ್ ಸಗಣಿ ಗೊಬ್ಬರಕ್ಕೆ ಸಮ ಇರ್ತದೆ. ಹತ್ತು ಟನ್ ಸಗಣಿ ಗೊಬ್ಬರ ಇವತ್ತು ನಾವು ಖರೀದಿ ಮಾಡ್ಬೇಕಾದ್ರೆ ಸುಮಾರು ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ. ಅದ್ರ ಬದಲು ಕೇವಲ ಎರಡು ಟನ್ ನಾವು ಎರೆಹುಳು ಗೊಬ್ಬರ ಬಳಸೋದ್ರಿಂದ ಆ ಒಂದು ಪೂರೈಕೆ ಆಗ್ತದೆ. ಆ ಎರಡು ಟನ್ ಎರೆಹುಳು ಗೊಬ್ಬರಕ್ಕೆ ನೀವು ಭಾಳ ಆದ್ರೆ ಹದಿನಾರು, ಹದಿನೇಳು, ಹದಿನೆಂಟು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಾಗ್ತದೆ. ಅಂದ್ರೆ ಸಾಮಾನ್ಯವಾಗಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಹಣ ನಿಮ್ದು ಉಳಿತಾಯ ಆಗ್ತದೆ. ಅದೇ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಹಣವನ್ನು ನೀವು ರಾಸಾಯನಿಕ ಗೊಬ್ಬರ ಖರೀದಿ ಮಾಡಿದ್ರೆ ಈ ಭೂಮಿಯ ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಆಗ್ತದೆ, ಭೂಮಿಯಲ್ಲಿ ಸೂಕ್ಷ್ಮ ಜೀವಿಗಳ ಚಲನವಲನೂ ಜಾಸ್ತಿ ಆಗ್ತದೆ. ಉಳಿದ ಹಣದಿಂದ ನೀವು ರಾಸಾಯನಿಕ ಗೊಬ್ಬರವನ್ನು ಬಳಸಿ ನಾವು ಬೆಳೆಯನ್ನು ಉತ್ತಮ ಬೆಳೆಯನ್ನು ತಗೋಬಹುದಾಗಿದೆ. ನೋಡ್ರಿ, ಒಳ ಒಳಗೆ ಎಷ್ಟು ಹುಳ, ಎಷ್ಟೊಂದು ಹುಳ ಅದ ನೋಡ್ರಿ. ಈ ಎಲ್ಲ ಹುಳ ಹಗಲು ರಾತ್ರಿ, ಈ ಹುಳುಗಳು ಹಗಲು ರಾತ್ರಿ ಕೆಲಸ ಮಾಡ್ತಾವ. ಕೆಲಸ ಮಾಡಿ ಇಂಥ ಒಂದು ಉತ್ತಮವಾದಂಥ ಎರೆಹುಳು ಗೊಬ್ಬರವನ್ನು ತಂದು ಕೊಡ್ತಾವ. ಒಳ್ಳೆಯ ಪ್ರಶ್ನೆ ಕೇಳ್ರಿ ನೀವು. ಈ ರಾಸಾಯನಿಕ ಗೊಬ್ಬರಗಳು ಭೂಮಿಗೆ ಅವಶ್ಯ ಅದಾವ್ರಿ. ರಾಸಾಯನಿಕ ಗೊಬ್ಬರಗಳನ್ನ ಬಳಸಲಾರ್ದ ನಾವು ಯಾವ್ದು ಬೆಳೆಯನ್ನು ತೆಗಿಯಕ್ಕೆ ಸಾಧ್ಯ ಆಗಂಗಿಲ್ಲ. ಕೇವಲ ಎರೆಹುಳು ಗೊಬ್ಬರವನ್ನು ಅಷ್ಟೇ ಬಳಸಿ ನಾವು ಬೆಳೆ ತೆಗಿಬೇಕಾದ್ರೆ ಸುಮಾರು ನಾಲ್ಕೈದು ವರ್ಷ ಮಟ್ಟ ನಾವು ವೇಟ್ ಮಾಡ್ಬೇಕಾಕತಿ. ಈಗ ರಾಸಾಯನಿಕ ಗೊಬ್ಬರಗಳು ಸಮರ್ಪಕವಾಗಿ ಕೆಲಸ ಮಾಡಂಗಿಲ್ಲ. ನಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಇಲ್ಲದೇ ಇರೋದ್ರಿಂದ ರಾಸಾಯನಿಕ ಗೊಬ್ಬರಗಳು ಕೆಲಸ ಮಾಡಂಗಿಲ್ಲ. ಈಗ ಎರೆಹುಳು ಗೊಬ್ಬರವನ್ನು ನೀವು ಯೂಸ್ ಮಾಡೋದ್ರಿಂದ ಅಲ್ಲಿ ಸೂಕ್ಷ್ಮ ಜೀವಿಗಳ ಸ ಚಲನವಲನ ಜಾಸ್ತಿ ಆಗ್ತೈತಿ. ಆ ಸೂಕ್ಷ್ಮ ಜೀವಿಗಳ ಚಲನವಲನ ಜಾಸ್ತಿ ಆಗೋದ್ರಿಂದ ನೀವು ಕೊಟ್ಟಿರ್ತಕ್ಕಂಥ ರಾಸಾಯನಿಕ ಗೊಬ್ಬರವನ್ನ ಸಮರ್ಪಕವಾಗಿ ಬೆಳೆಗಳು ಯೂಸ್ ಮಾಡ್ತಾವೆ. ಅದಕ್ಕೆ ನಾವು ಏನು ಮಾಡಬೇಕು, ರಾಸಾಯನಿಕ ಗೊಬ್ಬರಗಳ ಜೊತೆಗೇನೆ ಎರೆಹುಳ ಗೊಬ್ಬರ ಬಳಸಬೇಕು. ನೀವು ಈಗೇನು ದಿನನಿತ್ಯ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಿಲ್ಲ, ಅದನ್ನ ಅರ್ಧ ಮಾಡಿ ಅದ್ರ ಬದಲಿ ಎರೆಹುಳು ಗೊಬ್ಬರವನ್ನು ಬಳಸ್ರಿ. ಅಂದ್ರೆ ಎರೆಹುಳು ಗೊಬ್ಬರನ್ನು ತಗೋಬೇಕು, ರಾಸಾಯನಿಕ ಗೊಬ್ಬರನ್ನು ತಗೋಬೇಕು ಅಂದ್ರೆ ರೈತರಿಗೆ ಡಬಲ್ ಖರ್ಚಾಗ್ತೈತಿ ಅನ್ನೋದು ತಲೆಯಾಗ ತೆಗೆ ತೆಗೆದು ಬಿಡ್ರಿ. ಈಗ ನೀವು ಒಂದು ಐವತ್ತು ಸಾವಿರ ರೂಪಾಯಿ ರಾಸಾಯನಿಕ ಗೊಬ್ಬರ ಒಂದು ಎಕರೆಗೆ ಹಾಕ್ತಿರಪ್ಪ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಎರೆಹುಳು ಗೊಬ್ಬರ ಹಾಕ್ರಿ, ಇನ್ನು ಇಪ್ಪತ್ತೈದು ಸಾವಿರ ರಾಸಾಯನಿಕ ಗೊಬ್ಬರ ಹಾಕಿರಪ್ಪ ಅಂದ್ರೆ ನಿಮ್ಮ ಖರ್ಚು ಅಷ್ಟು ಕಷ್ಟ ಇರ್ತೈತಿ. ಆದ್ರೆ ನೀವು ಏನೀಗ ಇಪ್ಪತ್ತೈದು ಸಾವಿರ ರೂಪಾಯಿ ರಾಸಾಯನಿಕ ಗೊಬ್ಬರ ಹಾಕಿರಲ್ಲ, ಅದು ಹೆಚ್ಚು ಕೆಲಸ ಮಾಡ್ತೈತಿ. ನೀವು ನೇರವಾಗಿ ರಾಸಾಯನಿಕ ಗೊಬ್ಬರ ಅಷ್ಟ ಹಾಕೋದ್ರಿಂದ ಏನು ಭೂಮ್ಯಾಗ ವೇಸ್ಟ್ ಆಗ್ತಿತ್ತು, ಆ ವೇಸ್ಟ್ ಎಲ್ಲ ನಿಂತ ಎಲ್ಲ ರಾಸಾಯನಿಕ ಗೊಬ್ಬರ ಸಮರ್ಪಕವಾಗಿ ಕೆಲಸ ಮಾಡಕ್ಕೆ ಚಾಲೂ ಮಾಡ್ತೈತಿ. ಅವಾಗ ನಿಮ್ಮ ಭೂಮಿಗೆ ನೀವು ಹಾಕಿರ್ತಕ್ಕಂಥ ಖರ್ಚಿಂದ ಇದು ಲಾಭ ಸಿಗ್ತೈತಿ. ಅದಕ್ಕೆ ಎರೆಹುಳು ಗೊಬ್ಬರ ಜೊತೆಗೆ ರಾಸಾಯನಿಕ ಗೊಬ್ಬರವನ್ನು ಬಳಕೆ ಮಾಡೋದು ಬಹಳ ಉತ್ತಮ. ಈ ಇತ್ತೀಚೆಗೆ ದಿನಗಳಲ್ಲಿ ನಾವು ಸಾಕಷ್ಟು ರೋಗಗಳನ್ನ ನೋಡ್ತಾ ಇದ್ದೀವಿ. ಇವತ್ತೊಂದು ಕಾಯಿಪಲ್ಲೆ ಇರಲಿ ಅಥವಾ ಒಂದು ಕಬ್ಬು ಇರಲಿ, ಎಲ್ಲಕ್ಕೂ ರೋಗ ಬರಾಕ್ತಾವ. ಆ ರೋಗ ಯಾಕೆ ಬರಲ್ಲಪ್ಪ ಅಂದ್ರೆ ಭೂಮಿಯಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಇಲ್ಲ, ನಾವು ಕೊಟ್ಟಿರ್ತಕ್ಕಂಥ ರಾಸಾಯನಿಕ ಗೊಬ್ಬರ ಸಮರ್ಪಕವಾಗಿ ಬೆಳೆ ತಲುಪ್ತಾ ಇಲ್ಲ. ಒಂದು ಉದಾಹರಣೆ ಹೇಳ್ಬೇಕಾದ್ರೆ ಮನುಷ್ಯಾಗ ಶುಗರ್ ಇತ್ತಂದ್ರೆ ನಾವು ಎಷ್ಟು ಹುಗ್ಗಿ ಉಣಿಸ್ರು ನಾವು ಮಟ್ಟಿ ಆಗಂಗಿಲ್ಲ. ಹಂಗೆ ಭೂಮಿ ಸದೃಢವಾಗಿದ್ದರೆ ಮಾತ್ರ ನಮ್ಮ ಕೊಟ್ಟಿರ್ತಕ್ಕಂಥ ಎಲ್ಲ ರಾಸಾಯನಿಕ ಗೊಬ್ಬರಗಳು ಸಮರ್ಪಕವಾಗಿ ಕೆಲಸ ಮಾಡ್ತಾವೆ. ಈಗ ನಾವು ಎರೆಹುಳು ಗೊಬ್ಬರವನ್ನ ಅಥವಾ ಕೊಟ್ಟಿಗೆ ಗೊಬ್ಬರವನ್ನ ಅಥವಾ ಹಸಿರೆಲೆ ಗೊಬ್ಬರಗಳನ್ನ ಬಳಸ್ತಾ ಹೋದ್ರೆ ಆಟೋಮೆಟಿಕ್ ನಿಮ್ಮ ಭೂಮಿ ಫಲವತ್ತತೆ ಆಗ್ತೈತಿ, ನಿಮ್ಮ ಭೂಮಿ ಸದೃಢ ಆಗ್ತೈತಿ, ನಿಮ್ಮ ಭೂಮಿಯಾಗ ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಆಗ್ತೈತಿ. ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಆಗ್ತಾ ಆಗ್ತಾ ಹೋದಂಗೆ ನೀವು ಕೊಟ್ಟಿರ್ತಕ್ಕಂಥ ರಾಸಾಯನಿಕ ಗೊಬ್ಬರ ಸಮರ್ಪಕವಾಗಿ ಕೆಲಸ ಮಾಡ್ತೈತಿ. ಅದರಿಂದ ರೈತರಿಗೆ ಹೆಚ್ಚಿನ ಲಾಭ ಆಗ್ತೈತಿ. ರೈತರ ಮೂಲಭೂತ ತತ್ವವನ್ನು ಮರೆತು ಒಕ್ಕಲ್ತನ ಮಾಡತ್ತೀವಿ. ಭೂಮಿಯನ್ನು ಮೊದಲು ಸದೃಢ ಮಾಡ್ಕೋಬೇಕಾಗೈತಿ. ಎಲ್ಲಿವರೆಗೆ ಭೂಮಿ ಸದೃಢ ಆಗಂಗಿಲ್ಲ ಅಲ್ಲಿವರೆಗೆ ನೀವು ಎಷ್ಟೋ ಪ್ರಯತ್ನ ಮಾಡುವ ಒಕ್ಕಲ್ತನದಾಗ ಯಶಸ್ವಿಯಾಗಕ್ಕೆ ಸಾಧ್ಯ ಇಲ್ಲ. ಆ ಭೂಮಿಯ ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಮಾಡ್ಕೊಳ್ಳೋದು ಒಂದು ದಾರಿ ಬಿಟ್ರೆ ಮತ್ತೆ ಯಾವ ಬೇರೆ ದಾರಿನೂ ಇಲ್ಲ. ಇವತ್ತ ಪ್ರಗತಿಪರ ರೈತರಂತಕ್ಕಂಥ ಸುಧೀರ್ ಕತ್ತಿ ಇರ್ಬೋದು ಅಥವಾ ಸಂಜಯ್ ಮಾಣೆ ಇರ್ಬೋದು, ಒಂದು ಎಕರೆಗೆ ಒಂದೂರ ಇಪ್ಪತ್ತು ಟನ್ ಕಬ್ಬು ಬೆಳೆಸಿರು, ಒಬ್ರು ಒಂದೂರ ಅರವತ್ತೆಂಟು ಟನ್ ಕಬ್ಬು ಬೆಳೆಸಿರು. ಅಷ್ಟೊಂದು ಅವ್ರ ಅವ್ರ ಸ ಅವ್ರನ್ನ ಸಂಪರ್ಕ ಮಾಡಿ ನೀವು ಕೇಳ್ಬೋದು, ಅದು ಹೆಂಗೆ ಸಾಧ್ಯ ಆಗಿತ್ತಪ್ಪ ಅಂದ್ರೆ ಅವ್ರ ಬೇಸಿಕ್ ಇದಕ್ಕೆ ಮತ್ತೆ ಹೆಚ್ಚು ಲಕ್ಷ್ಯ ಕೊಟ್ರು. ಏನಪ್ಪಾ ಅಂದ್ರೆ ಭೂಮಿಯಲ್ಲಿರ್ತಕ್ಕಂಥ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಮಾಡ್ಕೊಂಡ್ರು. ಅದೇ ಅದೇ ರೀತಿ ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ಎಷ್ಟು ಅವಶ್ಯತಿ ಅಷ್ಟು ರಾಸಾಯನಿಕ ಗೊಬ್ಬರಗಳನ್ನ ಭೂಮಿ ಕೊಟ್ಟ ಅದು ಹೆಚ್ಚಿನ ಆದಾಯನ ತೊಗೊಳಕ್ಕೆ ಅವ್ರಿಗೆ ಸಾಧ್ಯ ಆಗೈತಿ. ಅದಕ್ಕೆ ನಾವು ಎಲ್ಲಿವರೆಗೆ ಭೂಮಿಯನ್ನು ಸದೃಢ ಮಾಡ್ಕೊಳಂಗಿಲ್ಲ ಅಲ್ಲಿವರೆಗೆ ನಮ್ಮ ಒಕ್ಕಲ್ತನದಾಗ ಯಶಸ್ವಿ ಆಗಕ್ಕೆ ಸಾಧ್ಯ ಇಲ್ಲ. ಭೂಮಿ ಸದೃಢ ಯಾವ ರೀತಿ ಬೆಳೆ ಬರ್ತಾವ ಅನ್ನೋದ್ರ ನೀವು ತೋರಿಸ್ತೇನೆ ಬನ್ನಿ.
ಆ, ರೈತರ ಮನೆ ಮನೆಯಲ್ಲಿ ದನಕರುಗಳ ಸಂಖ್ಯೆ ಕಡಿಮೆ ಆದ ಕಾರಣ ಸಗಣಿ ಗೊಬ್ಬರ ಅಥವಾ ಎರೆಹುಳ ಗೊಬ್ಬರ ನಮಗೆ ಸಿಗ್ತಾ ಇಲ್ಲ ಅಂತಾರೆ ಅವರು ರೈತರು.
ಹಾಂ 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 ಈಗ ನೋಡ್ರಿ, ಸಗಣಿ ಗೊಬ್ಬರ ಸಿಗ್ತಾ ಇಲ್ಲ, ಇದು ಸತ್ಯವಾದ ಮಾತೈತಿ. ಆದ್ರೆ ಇದ್ದ ಸಗಣಿ ಗೊಬ್ಬರವನ್ನ ಹೆಚ್ಚು ನಾವು ಇದ ಮಾಡ್ಬೇಕು. ಏನಪ್ಪಾ ಅಂದ್ರ ಎನ್ರಿಚ್ ಮಾಡ್ಬೇಕು. ಈಗ ನಮ್ಗೆ ಒಂದು ನಮ್ಮ ಈಗ ನೋಡ್ರಿ, ಸಾಮಾನ್ಯವಾಗಿ ಒಂದು ಸಗಣಿ ಟ್ರ್ಯಾಕ್ಟರ್ ತೊಗೋಬೇಕಾದ್ರೆ ನಾಲ್ಕು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ನಮ್ಮ ಭೂಮಿಗೆ ಹತ್ತು ಟ್ರ್ಯಾಕ್ಟರ್ ಸಗಣಿ ಬೇಕು, ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಅದ ನಲ್ವತ್ತು ಸಾವಿರ ರೂಪಾಯಿ ಗೊಬ್ಬರದಾಗ ಎರೆಹುಳು ಗೊಬ್ಬರ ತಯಾರು ಮಾಡಿದ್ರೆ ನಾವು ಅದ್ರ ಮೂರು ಪಟ್ಟು ನಮಗೆ ಅದ್ರದ್ದು ಇದ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಆಗ್ತೈತಿ. ಅದಕ್ಕೆ ನೀವೇನು ಮಾಡಬೇಕು, ಹೆಚ್ಚು ಹೆಚ್ಚು ನೀವು ನಿಮ್ಮ ಮನ್ಯಾಗ ದನ ಇಲ್ಲ, ನಿಮ್ಮ ಸಗಣಿ ನಿಮ್ಗೆ ಸಿಗಂಗಿಲ್ಲಪ್ಪ ಅಂದ್ರೆ ನೀವು ಎರೆಹುಳ ಖರೀದಿ ಮಾಡಿ ಹಾಕಿರಪ್ಪ ಅಂದ್ರೆ ಹತ್ತು ಟನ್ ಬದಲಿ ಎರಡು ಟನ್ ಎರೆಹುಳ ಗೊಬ್ಬರ ಖರೀದಿ ಮಾಡಿ ಹಾಕಿರಪ್ಪ ಅಂದ್ರೆ ನಿಮ್ಗೆ ಹತ್ತು ಟನ್ ಸಗಣಿ ಗೊಬ್ಬರದಿಂದ ಏನು ಲಾಭ ಸಿಗ್ತೈತಿ ಅಷ್ಟೆಲ್ಲ ಲಾಭ ನಿಮ್ಗೆ ಸಿಗ್ತೈತಿ. ನಾವು ಎನ್ ಜಿ ಈರಣ್ಣವರ್ ಅಂತೇಳಿ ಸ್ವಾಮಿ ವಿವೇಕಾನಂದ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರು. ನಾವಿಲ್ಲಿ ವಿವೇಕಾನಂದ ಆರ್ಗ್ಯಾನಿಕ್ಸ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಿ ಎರೆಹುಳು ಗೊಬ್ಬರವನ್ನು ತಯಾರು ಮಾಡ್ತಕ್ಕಂಥ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದೇವೆ. ನಾವು ರೈತರಿಗೆ ಅತಿ ಕಡಿಮೆ ದರದಲ್ಲಿ ಎರೆಹುಳು ಗೊಬ್ಬರವನ್ನು ಪೂರೈಕೆ ಮಾಡ್ತಾ ಇದ್ದೇವೆ. ಇದು ಶಂಕೇಶ್ವರದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಯೂನಿಟ್. ಮ್ಯಾಗಿನ ತಗದ ಈ ಚಾನ್ಗಿ ಮುಖಾಂತರ ಚಾಣಿಸಿ ರೈತರಿಗೆ ಅತಿ ಉತ್ಕೃಷ್ಟವಾದ ಗೊಬ್ಬರವನ್ನು ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಚಾಣಿಸಿದ ಮೇಲೆ ಈ ರೀತಿ ನಾವು ಪ್ಯಾಕೇಜ್ ಮಾಡಿ ನಲ್ವತ್ತು ಕಿಲೋ ಪ್ಯಾಕೇಜ್ ಮಾಡಿ ಇದನ್ನು ನಾವು ರೈತರಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ.